ನಮಸ್ತೆ, welcome back. ಬೆಳಗ್ಗೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ದೋಸೆ ದೋಸೆ ಇಲ್ಲ ಅಂದರೆ ನಮಗೆ ತಿಂಡಿ ಪರಿಪೂರ್ಣ ಅಂತಲೇ ಅನಿಸೋದಿಲ್ಲ. ಹಾಗಾಗಿ ಇವಾಗ ದೋಸೆ ಮಾಡ್ತಾ ಇದ್ದೀನಿ. ಆ ನಂತರ ರೆಡಿಯಾಗಿ ನಾವು ಸಿರ್ಸಿ ಕಡೆ ಹತ್ತ ಹೋಗ್ತಾ ಇದ್ದೀವಿ. ನಿನ್ನೆ ಒಂದು ಶಾರ್ಟ್ಸ್ ಶೇರ್ ಮಾಡಿದ್ದೆ, ತಾವು ನೋಡಿದರೆ ಗೊತ್ತಾಗಿರುತ್ತೆ. ನಾವು ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗಿದ್ವಿ, ಹಾಗೆ ಮತ್ತಿಬ್ಬರ ಮನೆಗೆ ಭೇಟಿ ಕೂಡ ಕೊಟ್ಟಿದ್ವಿ. ಅದೆಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ತೀರಾ. ಇವಾಗ ಸುಮಾರು ಒಂದು 10:30 ಆಗಿತ್ತು. ಎಷ್ಟು ಬೇಗ ಹೊರಡಬೇಕು ಅಂದರೂ ಕೂಡ ತಡ ಆಗೇ ಬಿಡುತ್ತೆ. ನಮ್ಮ ಮನೆಯಿಂದ ಸಿರ್ಸಿ ಅಂದರೆ ಒಂದು 50 ಕಿಲೋಮೀಟರ್ ಆಗುತ್ತೆ. ಅಷ್ಟು ಹತ್ತಿರ ಏನಲ್ಲ, ಟ್ರಾವೆಲ್ಗೆ ಸುಮಾರು ಹೊತ್ತು ಬೇಕು ನಮಗೆ. ಆದರೂ ಈ ಸಲ ಹೋಗಿ ಸುಮಾರು ದಿನದಿಂದ ಅನಿಸ್ತಾ ಇತ್ತು ನನಗೂ ಕೂಡ. ನಾನು ನೋಡೇ ಇರಲಿಲ್ಲ. ಚಿಕ್ಕವಳಿದ್ದಾಗ ಅಮ್ಮ ಕರ್ಕೊಂಡೋಗಿದ್ದೆ ಅಂತ ಹೇಳಿದ್ರು, ಅದು ನನಗೆ ನೆನಪಿಲ್ಲ ದೇವಸ್ಥಾನ ಎಲ್ಲ ನೋಡಿದ್ದು. ಸೊ ಹಾಗಾಗಿ ಇತ್ತೀಚೆಗೆ ಜಾತ್ರೆ ಕೂಡ ಆಗಿತ್ತು, ಆವಾಗೂ ಕೂಡ ಹೋಗೋಕ್ಕಾಗಿರಲಿಲ್ಲ. ಫೈನಲಿ ಒಂದಿನ ಟೈಮ್ ಇದೆ, ಅದು ಕೂಡ ಶುಕ್ರವಾರ ಹೋಗೋದು ಒಂಥರ ವಿಶೇಷ ಅಲ್ವಾ ದೇವಸ್ಥಾನಕ್ಕೆ. ಅದರಲ್ಲೂ ದೇವಿ ದೇವಸ್ಥಾನಕ್ಕೆ ಶುಕ್ರವಾರ ಹೋಗೋದು, ನಮ್ಮ ದರ್ಶನ ಮಾಡೋದು ನಮಗೊಂದು ಪುಣ್ಯದ ಕೆಲಸ. ಹಾಗಾಗಿ ಹೊರಟಿದ್ದೀವಿ. ಬಿಸಿಲು ಉರಿ ಉರಿ ಇತ್ತು, ಆದರೂ ಕೂಡ ಹೋಗೋ ಸಂಭ್ರಮ ನಮಗೆ. ಬೆವರು ಇಳೀತಾ ಇದೆ ಹಾಗೇನೆ. ಅನಗ ಅವಳು ಚಸ್ಮಾ ಹಾಕ್ಕೊಂಡು ಪೋಸ್ ಕೊಡ್ತಾಯಿದ್ಲು. ಅಮ್ಮ ಅಪ್ಪನಿಗೆ ಟಾಟಾ ಹೇಳಿ ಇವಾಗ ಹೊರಟ್ವಿ. ಟ್ರಾವೆಲ್ಲು ಒಂಥರ ಖುಷಿ ಕೊಡುತ್ತೆ, ಲಾಂಗ್ ಡ್ರೈವು, ಹಾಗೆ ಒಂಥರ ಹಸಿರು ಮಧ್ಯೆ ಹೋಗೋದು ತುಂಬಾ ಖುಷಿ ಕೊಡುತ್ತೆ. ರೋಡೆಲ್ಲ ತುಂಬಾ ಚೆನ್ನಾಗಿದೆ ನಮಗೆಲ್ಲ, ಪುರದಿಂದ ಸಿರ್ಸೆವರೆಗೂ ಕೂಡ ಒಳ್ಳೆ ರೋಡಿದೆ, ಆರಾಮಾಗಿ ಹೋಗ್ತಾ ಇದ್ದೀವಿ. ಅನಗಂಗೆ ಹೇಳ್ತಾ ಇದ್ದೆ, ಎಲ್ಲಿ ಹೋಗ್ತಾ ಇದ್ದೀವಿ ಮಗ ಇವಾಗ, ಒಂದು ದೇವಸ್ಥಾನಕ್ಕೆ ಹೋಗೋಣ, ದೇವ್ರಿಗೆ ಕೈ ಮುಗಿದು ಬರೋಣ ಅಂತ. ಅವಳಿಗೆ ನಿದ್ದೆ ಬರೋ ಥರ ಇತ್ತು. ಆ ನಂತರ ಅವಳು ನಿದ್ದೆ ಮಾಡಿಬಿಡ್ತಾಳೆ. ಇವಾಗ ಸುಮಾರು ಹತ್ರ ಹತ್ರ ಬಂದ್ವಿ ನಾವು. ಸಿಟಿ ಅಲ್ಲ, ಪೇಟೆಗೆ ಬಂದ್ವಿ. ಇಲ್ಲ ಅಲ್ಲ ಕಾಲೇಜ್ ಜಾತ್ರೆ ಎಂಟ್ರೆನ್ಸ್ ಹಂಗೆ ಇದೆ. ಶ್ರೀ ಮಾರಿಕಾಂಬಾ ಜಾತ್ರಾ ಪ್ರವೇಶ ದ್ವಾರ. ಇದು ನಾನು ಬೆಂಗಳೂರಿಗೆ ಬಸ್ಸಿಗೆ ಓಡಾಡುವಾಗ ಇಲ್ಲಿ ಬಂದು ಈ ರೋಡಿಗೆ ಬಂದು ನೆನಪಿತ್ತು. ಇಲ್ಲೇ ಸೈಡಿಗೆ ಚಂದಿದ್ದಲ್ಲ. ಫ್ರೆಂಡ್ಸ್, ನಾವು ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಹೋಗ್ತಾ ಇದ್ದೀವಿ. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಕಾರ್ ನಿಲ್ಸಿದ್ವಿ. ಸಖತ್ ಬಿಸಿಲು, ಬರೀ ಕಾಲಲ್ಲಿ ಹೋಗಕ್ ಸಾಧ್ಯ ಇಲ್ಲ.
ಚಪ್ಪಲ್ ಇಟ್ಟು ಹೋಗಕ್ ವ್ಯವಸ್ಥೆ ಇದೆ. ಬ್ಯಾಗಲ್ಲಿ ಅಕ್ಕಿ ಕೊಡ್ತಾ ಇದ್ವಿ.
ಎದುರುಗಡೆ ಇರುವಂತ ವಧುವರ ಸಂಬಂಧಿಕರು ಆಸನದಲ್ಲಿ ಹೋಗಿ ಕೂತ್ಕೊಳ್ಬೇಕು. ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕು. ಹೊಸ ಜೀವನಕ್ಕೆ ಕಾಲಿಡುವಂತ ನವದಂಪತಿಗಳು.
ಸೊ ಹೊರಗಡೆಯಿಂದ ಈಗ ದೇವರ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇನ್ಮೇಲೆ ವಿಡಿಯೋ ಫೋಟೋಕ್ಕೆ ಎಲ್ಲ ಅವಕಾಶ ಇಲ್ಲ, ಬರ್ತಿದ್ದಾರೆ. ಸೊ ಹಾಗಾಗಿ ನಾನೇನು ವಿಡಿಯೋ ಮಾಡಲಿಲ್ಲ, ಹೊರಾಂಗಣದಲ್ಲಿ ಮಾತ್ರ ಮಾಡಿರೋದು. ದರ್ಶನ ಮುಗಿಸ್ಕೊಂಡ್ಬಂದು ಪ್ರಸಾದ ತಗೊಳ್ತಾ ಇದ್ದೀವಿ.
ದೇವಸ್ಥಾನದ ಒಳಗಡೆ ಹೋಗಿ ದೇವಿ ದರ್ಶನ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಹೊರಗಡೆ ಕಾಯಿ ಒಡ್ಸೋದಿಕ್ಕೆ ಇವ್ರು ಹೋಗಿದ್ದಾರೆ. ಖುಷಿ ಆಯ್ತು. ಎಷ್ಟೋ ಎಷ್ಟೋ ವರ್ಷದ ನಂತರ, ನಾವ್ ಚಿಕ್ಕವರಿದ್ದಾಗ ಅಮ್ಮ ಕರ್ಕೊಂಡ್ ಬಂದಿದ್ರಂತೆ, ನನಗ್ ನೆನಪಿಲ್ಲ. ಮುಟ್ಬಾರ್ದು, ಮೆಟ್ಬಾರ್ದು ಅದನ್ನು. ಓಕೆ, ಎಷ್ಟು ಖುಷಿ ಆಯ್ತು ಅಂದ್ರೆ ದೇವಿ ದರ್ಶನ ಮಾಡಿದಾಗ ಅಮ್ಮನವ್ರ ಕಳೆ ಇನ್ನೊಂದ್ಸಲ ನೋಡ್ಬೇಕು, ಅಷ್ಟು ಖುಷಿ ಆಗುತ್ತೆ.
ದೇವಸ್ಥಾನದ ಗೋಡೆಗಳ ಮೇಲಿರುವಂಥ ಚಿತ್ತಾರಗಳನ್ನೆಲ್ಲ ನೋಡಿದಾಗ ತುಂಬಾ ವಿಶೇಷ, ವಿಭಿನ್ನ ಅಂತ ಅನ್ನಿಸ್ತು. ಯಾಕಂದರೆ ನಾನು ಬೇರೆ ಎಲ್ಲೂ ಕೂಡ ಈ ಥರದ್ದನ್ನು ನೋಡಿರಲಿಲ್ಲ. ತುಂಬ ಆಕರ್ಷಣೀಯ ಅನಿಸುತ್ತೆ ಅಲ್ಲಿ ಹೋಗಿರುವ ಭಕ್ತಾದಿಗಳಿಗೆಲ್ಲ. ಅಂದರೆ ಫಸ್ಟ್ ಟೈಮ್ ಹೋದವರಿಗೆಲ್ಲ ತುಂಬಾ ವಿಶೇಷ ಅಂತ ಅನಿಸುತ್ತೆ. ಯಾವಾಗಲೂ ಬರ್ತಾ ಇರೋರ್ಗೆ ಗೊತ್ತಿರುತ್ತೆ. ನಾವೆಲ್ಲ ಇನ್ನು ನಾನಂತೂ ನನಗೆ ಬುದ್ಧಿ ಬಂದಾಗಿಂದ ಹೋಗಿದ್ದೇ ನೆನಪಿಲ್ಲ. ಸೊ ಫೈನಲಿ ಮಗುನೂ ಕರ್ಕೊಂಡು ನಾವು 3 ಜನ ಹೋಗಿ ಬಂದಿದ್ದು ನಮಗಂತೂ ತುಂಬಾ ಖುಷಿ ಕೊಡ್ತು. ಅದರಲ್ಲೂ ಶುಕ್ರವಾರ ಆ ತಾಯಿಯ ದರ್ಶನ ಮಾಡಿದ್ವಿ, ಒಂಥರ ಮನಸ್ಸಿಗೆ ಸಮಾಧಾನ. ಹಾಗೆ ನಾನು ಅಂದರೆ ಈ ಕಲೆ ಏನು ಬಿಡಿಸಿದಾರಲ್ಲ ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ನನಗೆ ತುಂಬ ಇಷ್ಟ ಮತ್ತು ತುಂಬ ಆಕರ್ಷಣೀಯ ಅಂತ ಅನಿಸ್ತು. ಮತ್ತೊಮ್ಮೆ ಹೇಳಬೇಕು ಅಂದರೆ ಅಲ್ಲಿ ಹೋಗಿ ಕ್ಯೂದಲ್ಲಿ ನಿಂತ್ಕೊಂಡು ಪ್ರಸಾದ ಎಲ್ಲ ತಗೊಂಡು ಇವಾಗ ಬಂದು ಕುತ್ಕೊಂಡಿದ್ದೀವಿ. ಹಾಗೆ ಆ ಗೋಡೆ ಮೇಲೆ ನೋಡ್ಬೋದು ನೀವು, 1930ರಿಂದ ಕೋಣನ ವಧೆ ನಿಲ್ಲಿಸಲಾಗಿದೆ ಅಂತ. ಅಲ್ಲೇ ಒಂದು ಕೋಣ ಕೂಡ ಇರುತ್ತೆ, ನಮ್ಗೆ ನೋಡೋಕ್ಕೆ ಸಿಕ್ಕಿಲ್ಲ ಅವತ್ತು.
ನಾವಿವಾಗ ದೇವ್ರ ದರ್ಶನ ಮಾಡ್ಕೊಂಡು ವಾಪಸ್ ಹೋಗ್ತಾ ಇದೀವಿ. ನಿಜ ಬಂದಿದ್ದು ಒಂಥರ ಸಾರ್ಥಕ ಆಯ್ತು ಸ್ನೇಹಿತರೆ, ತುಂಬಾನೇ ಖುಷಿ ಆಗತ್ತೆ. ಹೊರಟ್ವಿ ಇವಾಗ. ಈ ಬಿಸಿಲಲ್ಲೂ ಕೂಡ ಎಷ್ಟೊಂದು ಭಕ್ತಾದಿಗಳು ಎಲ್ರು ಬರ್ತಾ ಇದಾರೆ. ತುಂಬಾ ರಶ್ ಇದೆ ಇವತ್ತು, ಮದ್ವೆ ಏನೋ ನಡೀತಾ ಇದೆ ಹಾಗಾಗಿ.
ಫ್ರೆಂಡ್ಸ್, ಇವಾಗ ನಾವು ವಾಣಿಶ್ರೀ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನಮಗೆ ಒಬ್ರು Youtuber ಪರಿಚಯ ಆಗಿದ್ರು ಯೂಟ್ಯೂಬ್ನಿಂದಾನೆ.
ಸೊ ಹಾಗಾಗಿ ನಮ್ಮೂರವ್ರೆ ಅಲ್ವಾ, ಸಿರ್ಸಿಯಿಂದ ಅವರು ವ್ಲಾಗ್ ಮಾಡ್ತಾ ಇದ್ದದನ್ನ ನಾನು ಮೊದ್ಲು ನೋಡಿದ್ದೆ. ಆಮೇಲೆ ಹಂಗೆ ಕಾಂಟ್ಯಾಕ್ಟ್ ಮಾಡಿ ಇವಾಗ ಅವ್ರ ಮನೆಗೆ ಹೋಗ್ತಾ ಇದೀವಿ. ಸಿರ್ಸಿಗೆ ಬಂದಾಗ ಬನ್ನಿ ಬನ್ನಿ ಅಂತ ನಂಗೆ ಮೆಸೇಜ್ ಮಾಡಿದ್ರು ಅವರು. ಇವತ್ತು ನಮ್ಗೆ ಲೇಟ್ ಆಯ್ತಾ, ಮಧ್ಯಾಹ್ನ ಅಮ್ಮನ ಮನೆಗೆ ಹೋಗಿ ಆಮೇಲೆ ನಮ್ಗೆ 50 ಕಿಲೋಮೀಟರ್ ಆಗುತ್ತೆ ಸಿರ್ಸಿಯಿಂದ ಅಮ್ಮನ ಮನೆ. ಮಧ್ಯಾಹ್ನ ಊಟಕ್ಕೆ ಬರ್ತೀವಿ ಅಂತ ಹೇಳಿ ಬಂದಿದ್ವಿ ಅಮ್ಮನ ಮನೆಯಲ್ಲಿ. ಸೊ ಮತ್ತೆ ಇಲ್ಲಿ ಹೋದ್ರೆ ಲೇಟ್ ಆಗತ್ತೆ ಅಂತ ಒಂದ್ ತಲೆಯಲ್ಲಿತ್ತು. ಹಾಗಾಗಿ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಅವ್ರು ಕಾಲ್ ಮಾಡಿಲ್ಲ, ಬನ್ನಿ ಬನ್ನಿ ಅಂತ ಕಾಲ್ ಮಾಡಿದ್ರ. ಸರಿ ಮತ್ತೆ ಯಾವಾಗ ಆಗುತ್ತೆ ಏನೋ ಸಿರ್ಸಿಗೆ ಬರೋದು, ಮೀಟ್ ಆಗಿನೇ ಹೋಗೋಣ ಅಂತ ಹೇಳಿ ಹೋಗ್ತಾ ಇದೀವಿ. Shree vlogs ಅಂತ ಅವ್ರ ಚಾನಲ್ಲು. ಅಲ್ಲಿ ಹೋದ್ಮೇಲೆ ನಿಮ್ಗೂ ಕೂಡ ಅವ್ರ ಜೊತೆ ಮಾತಾಡಿಸ್ತೀನಿ, ಓಕೆನಾ? ಓಡಾಡ ಓಡಾಡ ಓಡಾಡ.
ಅಡುಗೆ ಮಾಡ್ತಾ
ಫ್ರೆಂಡ್ಸ್ ನೋಡಿ, ವಾಣಿಶ್ರೀ ಅವ್ರ ಮನೆಗ್ ಬಂದ್ವಿ ಅಂತೂ ತಿರ್ಕೊಂಡು.
ಸುಮಾರು ಎಲ್ಲ ತಿರ್ಕೊಂಡ್ ಬಂದ್ರು.
ಹೌದು,
ಎಂತ ಮಾಡ್ತಿ?
ನಾನು ಅವ್ರಿಗೆ ಮೆಸೇಜ್ ಮಾಡಿದ್ದೆ ಒಂದ್ಸಲ, ನಾವು ಸಿರ್ಸಿಗೆ ಬಂದಾಗ ಮೀಟ್ ಮಾಡೋಣ ಅಂತ. ನನ್ನ ತಲೆಯಲ್ಲಿ ಅಷ್ಟೇ ಇದ್ದಿದ್ದು, ಮೀಟ್ ಮಾಡಿ ಹೋಗಬೇಕು ಅಂತ. ಬಟ್ ಈ ಸಲ ಏನಾಯಿತು ಅಂದರೆ ಮಧ್ಯಾಹ್ನ 12:30 ಆಗಿಬಿಟ್ಟಿತ್ತು. ಅಮ್ಮಂಗೆ ವಾಪಸ್ ಬರ್ತೀವಿ ಅಂತಲೂ ಹೇಳಿ ಬಂದಿದ್ದೆ. ಏನು ಮಾಡೋದಪ್ಪ ಅಂತ ಅನಿಸ್ತಾ ಇತ್ತು. ಆನಂತರ ಮೆಸೇಜ್ ಮಾಡಿದ್ದೆ, ನಾವು ಬಂದಿದ್ವಿ ವಾಪಸ್ ಹೋಗ್ತಾ ಇದ್ದೀವಿ ಅಂತ. ತಕ್ಷಣ ವಾಣಿಶ್ರೀ ಅವರು ಕಾಲ್ ಮಾಡಿ, ಇಲ್ಲ ಲೇಟ್ ಆದರೂ ಪರವಾಗಿಲ್ಲ ಬನ್ನಿ ಅಂತ ಹೇಳಿದ್ರು. ಸೊ ಅಷ್ಟೊತ್ತಿಗೆ ನಾವು ಬರ್ತೀವಿ ಅಂತ ಅವ್ರಿಗೂ ಕೂಡ ಗೊತ್ತಿರಲಿಲ್ಲ ಅಲ್ವಾ. ಹಾಗಾಗಿ ಅವರು ಊಟ ಎಲ್ಲ ತರಿಸಿದ್ರು ನಮಗೋಸ್ಕರ. ಊಟ ಎಲ್ಲ ಚೆನ್ನಾಗಿ ಮಾಡಿ ಹಾಗೆ ಹೊರಗಡೆ ಕುತ್ಕೊಂಡಿದ್ದೀವಿ.
ಚಿಯರ್ಸ್ ಚಿಯರ್ಸ್ ಅಡ.
ಇದ್ಯಾ?
ನೋಡಿ, ವಾಣಿಶ್ರೀ ಅವ್ರು ನಮ್ಗೆ ಪೆಪ್ಸಿ ಕೊಟ್ಟಿದ್ದಾರೆ. ಯಾರಿಗೆಲ್ಲ ನೆನಪಿದೆ ಇದು? ಸ್ಕೂಲ್ಗೆ ಹೋಗುವಾಗ ಒಂದೊಂದ್ ರೂಪಾಯಿಗೆ 1 ರೂಪಾಯಿ ಪೆಪ್ಸಿ ಅಂತ ಬರ್ತಾ ಇತ್ತು.
ಹ್ಮ್ ಈಗ 2 ರೂಪಾಯಿ ಅದಕ್ಕೆ.
2 ರೂಪಾಯಿ ಇದು. ಆ ಟೇಸ್ಟ್ ಮಾತ್ರ ಮಸ್ತ್ ಇತ್ತು, ಇದು ಸಕ್ಕತ್ತಾಗತ್ತೆ.
ಹೌದು,
ತಿಂತಾ ಇದೀವಿ.
ನನಗ ಫಸ್ಟ್ ಟೈಮ್ ಅಂತ ಪೆಪ್ಸಿ ತಿಂತಾ ಇರೋದು.
ಫಸ್ಟ್ ಟೈಮ್ ನನಗ.
ಚಲೋ ಇದ್ದೇನೆ ಮಗ.
Thank you ಅತ್ತೆಗೆ.
ಇಕ್ಕಿ ಚಲೋ ಇದ್ದಾನೆ.
ಊಟ ಮುಗಿಸಿ ಪೆಪ್ಸಿ ತಿಂತಾ ಇದೀವಿ. ಫ್ರೆಂಡ್ಸ್, ವಾಣಿಶ್ರೀ ಅವ್ರ ಮನೆಗ್ ಬಂದು ಸಖತ್ತಾಗಿ ಊಟ ಮಾಡಿ ಪೆಪ್ಸಿ ತಿಂದು ಮಕ್ಕಳ ಜೊತೆ ಎಲ್ಲ ಅವ್ರು ಆಟ ಆಡಿದ್ದಾಯ್ತು. ನಾವು ಸಖತ್ ಮಾತಾಡ್ಕೊಂಡ್ವಿ. ಇವಾಗ ಇಲ್ಲಿಂದ ಹೊರಡ್ಬೇಕು. ಹಾಗೆ ಇವ್ರದ್ದು Shree vlogs ಅಂತ ಯೂಟ್ಯೂಬ್ ನಲ್ಲಿ ಚಾನಲ್ ಇದೆ, ಫೇಸ್ಬುಕ್ ಅಲ್ಲೂ ಕೂಡ ಇದೆ. ಸೊ ಇವ್ರ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇವ್ರು ಹೆಚ್ಚು ಹೆಚ್ಚು ಹಳ್ಳಿ ರೆಸಿಪಿಗಳನ್ನೆಲ್ಲ ಶೇರ್ ಮಾಡ್ತಾರೆ, ಹಳ್ಳಿ Vlogs ಎಲ್ಲ ಹಾಕ್ತಾರೆ. ಇವ್ರ ಅಮ್ಮನ ಮನೆಗೆ ಹೋದಾಗೆಲ್ಲ ತುಂಬಾ ಚೆನ್ನಾಗಿ Vlogs ಹಾಕ್ತಾರೆ. ಸೊ ಒಂದ್ಸಲ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
Thank you.
<laughs> ಖುಷಿ ಆಯ್ತು, thank you.
ನಂಗೆ ಖುಷಿ ಆಯ್ತು, ಲೇಟ್ ಆಗಿರೋ ಬಂದ್ರಲ್ಲಿ.
ಫಸ್ಟ್ ಟೈಮ್ ಆದ್ರೂ ಎಷ್ಟು ಕ್ಲೋಸ್ ಆಗಿ ಯಾವಾಗ್ಲೂ ಪರಿಚಯ ಇರೋರ್ ತರಾನೇ.
ಆಕ್ಚುಲಿ ವಿಡಿಯೋ ನೋಡ್ತಾ ಇರ್ತೀವಲ್ಲ, ಸೊ ಕನೆಕ್ಟ್ ಆಗಿಬಿಡ್ತೀವಿ.
ಹಾ, ಹಂಗಾಗಿ ನಮ್ಗೆ ಕ್ಲೋಸ್. ಹಾ, ಅದೇ ತುಂಬಾ ತರ ಯಾರೋ ಫ್ರೆಂಡ್ ಏನೋ ಅನ್ನೋ ತರ ಕ್ಲೋಸ್ ಆಗಿ ಮಾತಾಡ್ಕೊಂಡು ಫ್ರೆಂಡ್ ಆಗ್ಬಿಟ್ರಿ ಇವಾಗ.
ಖುಷಿ ಆಗುತ್ತೆ. ಆಕ್ಚುಲಿ ಇವ್ರಿಗೆ ಟೈಮ್ ಇಲ್ಲ, ಇಲ್ಲಾಂದ್ರೆ ಇನ್ನೊಂದ್ ಸ್ವಲ್ಪ ಹೊತ್ತು ಇರ್ಬೋದಿತ್ತು ಅವರು.
ಹಾ, ಇವಾಗ ಇನ್ನೊಂದ್ ಕಡೆ ಹೋಗಿ ಆನಂತರ ಅಮ್ಮನ್ ಮನೆಗೆ ಹೋಗ್ಬೇಕು. ನಂಗೊಂದ್ 50 ಕಿಲೋಮೀಟರ್ ಆಗತ್ತಲ್ಲ, ದೂರ ಆಗತ್ತೆ. ಸೊ ಹಾಗಾಗಿ ಟ್ರಾವೆಲ್ ಮಾಡೋದಕ್ಕೆ ಸುಮಾರು ಹೊತ್ತು ಬೇಕು. ಆಗ್ಲಿ, ಹಾ, ಇನ್ನೊಂದ್ಸಲ ಬರ್ತೀವಿ.
ಇನ್ನೊಂದ್ಸತಿ ಬನ್ನಿ, ಟೈಮ್ ಇಟ್ಕೊಂಡು.
ಆರಾಮಾಗಿ ಊಟ ಎಲ್ಲ ಮಾಡಿದಾಯ್ತು, ಮತ್ತೆಂತ ಮಾಡೋದು, ಚೆನ್ನಾಗಿ ಊಟ ಬಾರಿಸಿ ಇವಾಗ ಹೊರಡೋದೆ. ಇವ್ರ ಚಾನಲ್ನ ವಿಸಿಟ್ ಮಾಡಿ, ಓಕೆನಾ?
Okay, thank you.
ಇದು ನನಗೆ ವಾಣಿಶ್ರೀ ಅವರು ಅರಿಶಿನ ಕುಂಕುಮಕ್ಕೆ ಕೊಟ್ಟಿರೋ ಸೀರೆ. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಿಲ್ಲ ಆ ಮೂಮೆಂಟಲ್ಲಿ, ತುಂಬಾ ಸಂಕೋಚ ಕೂಡ ಆಯಿತು. ಫಸ್ಟ್ ಟೈಮ್ ನಾನು ಹೋಗಿದ್ದು, ನೀವು ಇಷ್ಟೊಂದು ಪ್ರೀತಿ ತೋರಿಸಿದ್ದನ್ನು ನಾನು ಹೇಗೆ ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಗೊತ್ತಿಲ್ಲ. Thank you so much. So ಅದಾದಮೇಲೆ ನಾವು ಅಲ್ಲಿಂದ ರಮ್ಯಕ್ಕ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅವ್ರು ನನಗೆ ಯೂಟ್ಯೂಬ್ನಿಂದಾನೇ ಪರಿಚಯ ಆಗಿದ್ದು. ಹಾಗೆ ನನ್ನ ಅಮ್ಮನ ಮನೆ ಸೈಡೇ ಅವ್ರ ಅಮ್ಮನ ಮನೆ ಕೂಡ ಆಗುತ್ತೆ. ರಾಮಕೃಷ್ಣ ಹೆಗಡೆ ಹಿಲ್ಲೂರು ಅವರ ವೈಫು. ಸೊ ಅವರು ಕೂಡ ಎಷ್ಟು ಚೆನ್ನಾಗಿ ಮಾತಾಡಿ ನಮ್ಮನ್ನು ಕರೆದು ಶರ್ಬತ್ ಕುಡಿದ್ವಿ, ಸಾಕಷ್ಟು ಸ್ನ್ಯಾಕ್ಸ್ ತಿಂದ್ವಿ, ಹಾಗೆ ಸಾಕಷ್ಟು ವಿಚಾರಗಳನ್ನು ಮಾತಾಡಿದ್ವಿ. ಮತ್ತು ಮಕ್ಕಳು ಅವ್ರು ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡ್ರು ಹೊಂದ್ಕೊಂಡು ಅಂದರೆ ನಿಜವಾಗ್ಲೂ ಏನೋ ಹತ್ತಿರದವ್ರ ಮನೆಗೆ, ಅಂದರೆ ನಿಜವಾಗ್ಲೂ ಅಕ್ಕನ ಮನೆಗೆ ಬಂದಿದ್ದೀನಿ ಅನ್ನೋ ಥರ ಫೀಲ್ ಆಯಿತು. ಸೊ ಅವತ್ತಿನ ದಿನ ಹೇಗೆ ಸಮಯ ಹೋಯಿತು ಅನ್ನೋದೇ ನಮಗೆ ಗೊತ್ತಾಗಲೇ ಇಲ್ಲ.
ನಾವು ಇಲ್ಲಿ ರಮ್ಯಾ ಹೆಗ್ಡೆ ಅಂದ್ರೆ ರಾಮಕೃಷ್ಣ ಹೆಗಡೆ ಹಿಲ್ಲೂರು ಯಕ್ಷಗಾನ ಕಲಾವಿದರು, ಅವ್ರ ಮನೆಗ್ ನಾವು ಬಂದಿದ್ವಿ. ಯೂಟ್ಯೂಬ್ ನಿಂದ ಪರಿಚಯ ನಂಗೆ. ತುಂಬಾ ಬನ್ನಿ ಬನ್ನಿ ಅಂತ ಹೇಳ್ತಾ ಇದ್ರು. ಇಲ್ಲಿ ಬಂದು ಎಷ್ಟೊತ್ತಿಂದ ಮಾತಾಡ್ಕೊಂಡು ಖುಷಿ ಆಯ್ತು.
Thank you, Shilpa.
ನೀವು ಅಷ್ಟ್ ಮಾಡಿ ಬನ್ನಿ ಬನ್ನಿ ಅಂತ ಪ್ರೀತಿಯಿಂದ ಕರ್ದ್ರಿ. Thank you. ನಾನ್ ನಿಮ್ಗೆ ಹೇಳ್ಬೇಕು.
You are always welcome.
Okay, thank you so much.
Thank you.
ಅಷ್ಟೊತ್ತು ಮಾತಾಡಿಕೊಂಡು ಆ ನಂತರ ಇನ್ನೇನು ಹೊರಡೋ ಸಮಯ ಬಂತು. ಅಕ್ಕ ಅರಿಶಿನ ಕುಂಕುಮ ಎಲ್ಲ ಕೊಡ್ತಾ ಇದ್ದಾರೆ. ಅನಗಂಗೂ ಕೂಡ ಇಡಿಸಿದ್ರು. ಅನಗ ಏನು ಇಟ್ಕೊಳ್ತಾಳೆ, ಅವಳಿಗೂ ಕೂಡ ಖುಷಿನೇ. ಸೊ ಅಕ್ಕ ತಂಗಿ ಆಟ ಆಡಿದ್ದು ನೋಡಿ ನಮ್ಮೆಲ್ರಿಗೂ ಕೂಡ ತುಂಬಾ ಖುಷಿ ಆಯಿತು. ಹಾಗೆ ಇಲ್ಲಿಂದ ಹೊರಡೋ ಸಮಯ ಬಂತು ಇವಾಗ.
ಕಣಪ್ಪನ
ಅನಗ ಅಕ್ಕನ್ನ ಬಿಡೋಕ್ಕೆ ರೆಡಿ ಇಲ್ಲ, ಕರ್ಕೊಂಡು ಹೋಗೋಣ ಅಕ್ಕನ್ನು ಕೂಡ ಜೊತೆಗೇನೆ ಅಂತ ಹೇಳ್ತಾ ಇದ್ರು. ಹಾಗೆ ರಮ್ಯಕ್ಕನೂ ಹೇಳ್ತಾ ಇದ್ರು, ಅಜ್ಜಿ ಮನೆ ಅಲ್ಲೇ ಅಲ್ವಾ, ಹೋಗ್ಬಾ ನೀನು ಅಂತ ಸುಮ್ಮನೆ ತಮಾಷೆಗೆ. ಹಾಗೆ ಮಕ್ಕಳು ಇಷ್ಟೊಂದು ಪ್ರೀತಿಯಿಂದ ಆಟ ಆಡಿದ್ದು ನಮ್ಮೆಲ್ರಿಗೂ ಕೂಡ ಒಂಥರ ಸ್ಪೆಷಲ್ ಆಗಿತ್ತು ಆ ಒಂದು ಸಮಯ. ಅವರು ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಇವಾಗ ಇಲ್ಲಿಂದ ಹೊರಡೋ ಸಮಯ ಬಂತು.
ಹಾಗೆ ರಮ್ಯಕ್ಕ ಅವರಿಗೆ, ರಾಮಕೃಷ್ಣ ಹೆಗಡೆ ಎಲ್ಲೂರವ್ರಿಗೂ ಕೂಡ Thank you so much ನಮ್ಮನ್ನು ಇಷ್ಟು ಪ್ರೀತಿಯಿಂದ ಮನೆಗೆ ಕರೆದು ಮಾತಾಡಿಸಿದ್ದಕ್ಕೆ.
ಬಾಯ್ ಬಾಯ್ ಮಾಡಿ, ಇಲ್ಲ ನೋಡು ಅಕ್ಕಂಗೆ. ಬನ್ನಿ. ಹಾ, ಬನ್ನಿ.
ಇವಾಗ ನಾವು ಇಲ್ಲಿಂದ ಯಲ್ಲಾಪುರದ ಕಡೆ ಹೊರಡ್ತಾ ಇದ್ದೀವಿ. ಸೊ ಇಷ್ಟೇ ಇವತ್ತಿನ ಒಂದು ಪುಟ್ಟ ವಿಡಿಯೋ.
ಕನ್ನಡಕ ಇಲ್ಲಿ ಇಲ್ಲಿ.
ತಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆಲ್ಲರೂ ಖುಷಿಯಾಗಿರಿ.